ನನ್ನ ಮಗನಿಗೆ ಸಖತ್ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸ್ ಲಾಡುನ ಮಾಡುವಂಥ ವಿಧಾನನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ರಿ, ಎಷ್ಟು ಇಷ್ಟಪಟ್ಟು ಯಮ್ಮಿ ಯಮ್ಮಿಯಾಗಿ ತಿಂತಾ ಇದ್ದಾನೆ. ಎಲ್ಲರೂ ನೋಡಿ ಲಡ್ಡು ಥರನೇ ಇದ್ದಾನೆ ಅಂತ ಹೇಳಿ ದೃಷ್ಟಿ ಹಾಕಬೇಡಿ. ಇವನಿಗೆ ಈ ಲಾಡು ಅಂದರೆ ಸಖತ್ ಇಷ್ಟ. ಸೊ ಹೇಗೆ ಮಾಡೋದು ಅಂತ ಹೇಳಿ ನಾನು ತುಂಬ ಫಾಸ್ಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬಂದಿರೋ ಅಂಥದ್ದೊಂದು ಸೂಪರ್ ಆಗಿರುವಂಥ ವಿಡಿಯೋ ಮಾಡಬೇಕಂತ ಹೇಳಿ ಎಲ್ಲ ಸೆಟಪ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ತಂದಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಈ ಥರ ಒಂದು ಅಳತೆನಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಮೊದಲು ಬಾದಾಮಿ ತೊಗೊಂಡೆ, ಆಮೇಲೆ ನಂತರ ಒಣದ್ರಾಕ್ಷಿ ತೊಗೊಂಡೆ. ಒಂದು ಅಳತೆನಲ್ಲಿ ಮಾಡ್ಕೊಂಡು ಇಟ್ಕೋಬೇಕು, ಹಾಗಾದರೆ ನಮಗೆ ಕರೆಕ್ಟಾಗಿ ಟೇಸ್ಟ್ ಯಾವ ಥರ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಬರುತ್ತೆ. ಆಮೇಲೆ ಪಿಸ್ತಾ ತೊಗೊಂಡೆ. ನೆನಪಿರಲಿ, ಪಿಸ್ತಾನ ಬಿಡಿಸಿ ತುಪ್ಪದಲ್ಲಿ ಹುರಿದು ಹಾಕಬೇಕು. ಆಮೇಲೆ ಕಡಲೆ ಬೀಜ ಒಂದು ತೊಗೊಂಡೆ, ಒಂದು ಹಿಡಿ. ಆಮೇಲೆ ಈಗ ಯಾವ್ಯಾವ ಥರ ಅಳತೆ ಬೇಕಾಗಿರ್ತೈತೆ ಆ ಅಳತೆಗೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಮತ್ತೀಗ ಸೂರ್ಯಕಾಂತಿ ಬೀಜ ತೊಗೊಂಡೆ. ತುಂಬ ಹೆಲ್ದಿ ಆಗಿರುವಂಥ ಲಾಡು ಇದು, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಮನೆಯಲ್ಲಿ ಕೂಡ ನಾನು ಎಲ್ಲರಿಗೂ ಮಾಡಿ ಕೊಟ್ಟಾಗ ತುಂಬ ತುಂಬ ಇಷ್ಟಪಟ್ಟರು. ನಾನು ನಾರ್ಮಲಾಗಿ ಅಡುಗೆ ಮಾಡೋದು ಕಡಿಮೆನೆ, ಬಟ್ ಇಷ್ಟಪಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡ್ತೀನಿ. ಈಗ ಅಂಜೂರ ತಗೊಂಡೆ, ಅದು ತುಂಬ ಸ್ವೀಟಾಗಿರುತ್ತೆ. ಇಲ್ಲಿ ಎಕ್ಸ್ಟ್ರಾ ಸ್ವೀಟ್ನ ನಾನು ಯಾವುದನ್ನು ಆ್ಯಡ್ ಮಾಡೋದಿಲ್ಲ. ಸೊ ಇದರಲ್ಲಿರುವಂತಹ ಖರ್ಜೂರ, ಅಂಜೂರ, ಒಣದ್ರಾಕ್ಷಿನೇ ಸ್ವೀಟ್ ಆಗಿರುತ್ತೆ. ಹಾಗಾಗಿ ಇದು ಯಾವುದೇ ರೀತಿಯಾದಂತಹ ಮಕ್ಕಳಿಗೆ ಕೊಡದೇ ಇರೋ ಆ ಥರ ಹಾನಿಗೊಳಗಾಗುವಂಥ ಹೊರ್ಗಡೆಯಲ್ಲಿ ಸಿಕ್ಕುತ್ತಲ್ಲ ಡ್ರೈ ಫ್ರೂಟ್ಸು, ಆ ಥರ ಕೊಡೋದು ಬೇಡ ಅನ್ನೋ ಥರ ಯೋಚನೆ ಮಾಡಿ ಈ ಒಂದು ಡಿಸಿಷನ್ ಬಂದೆ. ನೆಕ್ಸ್ಟು ಆಕ್ರೋಟ್ನ ಇಟ್ಕೊಳ್ತಾ ಇದ್ದೀನಿ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು, ಎಲ್ರಿಗೂ ಗೊತ್ತಿರ್ತೈತೆ, ತುಂಬ ಚೆನ್ನಾಗಿ ಬಳಸ್ತಾರೆ ಕೂಡ. ಮತ್ತು ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡೆ, ಯಾಕಂತ ಹೇಳಿದ್ರೆ ಬರೀ ಜಿಡ್ ಜಿಡ್ಡಾದರೂ ಕೂಡ ತಿನ್ನೋವಾಗ ಮಕ್ಕಳಿಗೆ ತುಂಬ ಬಾಯಿಗೆಲ್ಲ ಅಂಟುತ್ತೆ, ಮತ್ತು ಒಂಥರ ಫೀಲ್ ಆಗುತ್ತೆ ಅವರಿಗೆ, ಏನೋ ಒಂಥರ ಇದೆ ಅನ್ನೋ ಥರ. ಅದಕ್ಕೋಸ್ಕರ ನಾನು ಕಡಲೆ ಬೀಜ ಮತ್ತು ಕಡಲೆನ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ನಾವೇನು ಮಾಡಬೇಕು, ತೊಳೆದಿಟ್ಕೋಬೇಕು. ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಡ್ರೈ ಫ್ರೂಟ್ಸ್ ಅಂತಂದಿದ ತಕ್ಷಣ ಆಲ್ರೆಡಿ ಒಣಗಿಸಿರ್ತಾರೆ, ನಾವು ಡೈರೆಕ್ಟಾಗಿ ಅದನ್ನು ಯೂಸ್ ಮಾಡ್ಬೋದು ಅಂತ ಅನ್ನೋದು ತಪ್ಪು. ಈಗ ಮೊದಲೇದಾಗಿ ಪಿಸ್ತಾನ ಸುಲ್ಕೊಳ್ತಾ ಇದ್ದೀನಿ ನಾನು. ಈ ಥರ ಪಿಸ್ತಾನ ಸುಲಿದು ಇಟ್ಕೊಳ್ಬೇಕಾಗತ್ತೆ. ಪಿಸ್ತಾನ ತೊಳೆಯುವಂಥ ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿ ಆಲ್ರೆಡಿ ಅವರು ತೊಳೆದಿರ್ತಾರೆ. ಹಾಗೆ ಅದು ಮಾಸ್ಕ್ ಆಗಿರೋದ್ರಿಂದ ತೊಳೆಯೋ ಅವಶ್ಯಕತೆ ಇಲ್ಲ. ಮೊದಲು ನಾನು ಅಕ್ರೂಟ್ನ ತೊಳ್ಕೊಳ್ತಾ ಇದ್ದೀನಿ.
ನಂತರ ಅಂಜೂರನ ತೊಳ್ಕೊಳ್ತಾ ಇದ್ದೀನಿ. ಈ ಅಂಜೂರ ಮತ್ತು ದ್ರಾಕ್ಷಿ ಎಲ್ಲವನ್ನ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ನೋಡಿ ಇಲ್ಲಿ ನೋಡ್ರಿ, ನಾನು ತೊಳಿತಾ ಇದ್ದೀನಿ. ಇಲ್ಲಿ ಎಷ್ಟು ಅದರಲ್ಲಿ ಧೂಳಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇರುತ್ತೆ ಡ್ರೈ ಫ್ರೂಟ್ಸ್ ಮೇಲೆ. ಸೊ ಅವ್ರು ಎಲ್ಲಿಟ್ಟಿರ್ತಾರೆ, ಮಾರಾಟ ಮಾಡ್ತಿರ್ತಾರೆ ಅಥವಾ ಪ್ಯಾಕಿಂಗ್ ಮಾಡಿರ್ತಾರೆ, ಅದು ಯಾವುದನ್ನು ನಾವು ಲೆಕ್ಕಕ್ಕೆ ಇಟ್ಕೊಳ್ದೆ ತುಂಬ ನೀಟಾಗಿ ಮೊದಲು ನಾವು ಎಲ್ಲ ಡ್ರೈ ಫ್ರೂಟ್ಸ್ನ ತೊಳ್ಕೊಬೇಕು. ಅದು ವೆರಿ ಇಂಪಾರ್ಟೆಂಟ್ ಸ್ಟೆಪ್. ನಾನೀಗ ತೋರಿಸ್ತೀನಿ ನಿಮಗೆ ಎಷ್ಟು ಅದರೊಳಗಡೆ ಧೂಳಿದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ತೊಳೆದ್ಬಿಟ್ಟು ನೀಟಾಗಿ ಶುದ್ಧವಾಗಿ ಒಂದು ಪ್ಲೇಟ್ಗೆ ಈ ಥರ ನೀವು ಅರೇಂಜ್ಮೆಂಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ನೋಡಿದ್ರೆ ಒಂಥರ ಭಯ ಕೂಡ ಆಗುತ್ತೆ. ಹಾಗಾಗಿ ಕೊಡ್ತಿರ್ತಾರೆ ಮಕ್ಕಳಿಗೆ ಒಣ ಹಣ್ಣುಗಳು ಅಂತ ಹೇಳಿ ತೊಳೆದೇ ಇರೋ ಹಾಗೆ ತಿನ್ನಕ್ಕೆ ಕೊಡ್ತಾರೆ. ದಯವಿಟ್ಟು ಯಾರು ಪೇರೆಂಟ್ಸ್ ಆ ಥರ ಮಾಡಬೇಡಿ. ಫಸ್ಟು ತೊಳೆದು ಒಣಗಿಸಿ ನಂತರ ಮಕ್ಕಳಿಗೆ ತಿನ್ನಕ್ಕೆ ಕೊಡಿ. ಇನ್ನು ಬಾದಾಮಿನ ತೊಳಿತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬಾದಾಮಿ ಮೇಲಿರುವಂಥ ಸಿಪ್ಪೆ ನಮಗೆ ಜೀರ್ಣ ಆಗಲ್ಲ, ದೊಡ್ಡೋರಿಗೆ ಜೀರ್ಣ ಆಗಲ್ಲ ಅನ್ನುವಂಥದ್ದು ನಮಗೆ ಗೊತ್ತು. ಇದರಲ್ಲಿ ಒಂದು ಮೇಲ್ಪದರ ಏನಿರುತ್ತೆ ಅದು ಯಾವ ವಯಸ್ಸಿನವರು ಕೂಡ ತಿನ್ನಬಾರ್ದು ಅಂತ ಅನ್ನೋದು ಮೆಡಿಕಲ್ ರಿಪೋರ್ಟ್ ಹೇಳುತ್ತೆ. ಸೊ ಅದನ್ನ ನಾನು ನೆನಪಿಟ್ಟಲ್ಲಿ ಇಟ್ಕೊಂಡೆ. ಸೊ ರಾತ್ರಿ ನೆನೆಸಿಟ್ರೆ ಬಾದಾಮಿ ಬೀಜ ಈ ಥರ ತುಂಬ ಬೇಗ ಸಿಪ್ಪೆನ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೆನೆಸಿಡ್ಬೋದು ಅಥವಾ ತಕ್ಷಣಕ್ಕೆ ಒಂದು 5 ನಿಮಿಷ ನೆನೆಸಿದ್ರು ಕೂಡ ಬಿಟ್ಕೊಳ್ಳುತ್ತೆ. ನೋಡಿ, ನಾನು ಈ ಥರ ಸುಲ್ಕೊಳ್ತಾ ಇದ್ದೀನಿ ಎಲ್ಲ ಬಾದಾಮಿನ ಸುಲ್ಕೊಂಡು ತದನಂತರ ಕಂಪ್ಲೀಟಾಗಿ ಎಲ್ಲಾನು ಒಂದು ಪ್ಲೇಟ್ಗೆ ಇಟ್ಕೊಳ್ತೀನಿ. ಬಾದಾಮಿ ಮಕ್ಕಳನ್ನ ಬುದ್ಧಿಶಕ್ತಿನ ಹೆಚ್ಚಿಸೋದಕ್ಕೆ ತುಂಬ ತುಂಬಾ ಒಳ್ಳೆಯದು, ಎಲ್ರಿಗೂ ಗೊತ್ತಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಬಾದಾಮಿನ ತೇಯ್ದು ಮಕ್ಕಳಿಗೂ ಕೂಡ ಕೊಡ್ತಾರೆ. ಹಾಗಾಗಿ ಅದು ಕೂಡ ತುಂಬಾ ಒಳ್ಳೆಯದು ತುಂಬ ಚಿಕ್ಕ ಮಕ್ಕಳಿಗೆ. ನನ್ನ ಮಗ ಇನ್ನೂ ತುಂಬ ಚಿಕ್ಕವನಿರೋದ್ರಿಂದ ನಾನು ಚಿಕ್ಕ ಚಿಕ್ಕ ಲಾಡು ಉಂಡೆ ಮಾಡಿಟ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಅವನಿಗೆ ದಿನದಲ್ಲಿ 1 ಅಥವಾ 2 ತಿನ್ಸೋದಕ್ಕೆ. ಈಗ ನಾನು ಸೂರ್ಯಕಾಂತಿ ಬೀಜನ ತೊಳ್ಕೊಳ್ತಾ ಇದ್ದೀನಿ. ಬಾದಾಮಿ ನೆನೆಸಿಟ್ಟಿದ್ದಾಯಿತು. ಸೊ ಎಲ್ಲಾನು ನಾನು ನೀಟಾಗಿ ನೀರಲ್ಲಿ ತೊಳ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಬಾದಾಮಿ ಬೀಜನ ಸುಲ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಇದೊಂದು ಪ್ರಶ್ನೆ ಇರುತ್ತೆ, ಯಾಕಿದು ಜೀರ್ಣ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ನಮ್ಮ ಜೀರ್ಣಕ್ರಿಯೆಗೆ ಇದು ಒಳ್ಳೇದಲ್ಲ. ಸದ್ಗುರು ಕೂಡ ಆಗಾಗ ಹೇಳ್ತಿರ್ತಾರೆ, ಬಾದಾಮಿನ ಯಾರೂ ಕೂಡ ನೇರವಾಗಿ ಹಾಗೆ ಸೇವಿಸಬಾರ್ದು, ಅದನ್ನು ನೆನೆ ಇಟ್ಬಿಟ್ಟು ನೀಟಾಗಿ ಸಿಪ್ಪೆ ತೆಗೆದು ಆಮೇಲೆ ಅದನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು. ಬಾದಾಮಿನಲ್ಲಿ ಯಾರೆಲ್ಲ ಏನೆಲ್ಲ ಮಿಲ್ಕ್ ಶೇಕ್ ಆಗಿರ್ಬೋದು ಹಾಗೆ ತಿನ್ನೋರಿದ್ದೀರಾ ಅದನ್ನೆಲ್ಲ ಅವಾಯ್ಡ್ ಮಾಡಿ. ಹಾಗೆ ಹೊರಗಡೆ ಬಂದೆ, ನನ್ನ ಮಗ ಅವ್ರ ಫ್ರೆಂಡ್ಸ್ ಜೊತೆಗೆ ಆಟ ಆಡ್ತಾ ಇದ್ದ. ಸೊ ಇವನು ತನು ಅಂತ ಹೇಳಿ ನಮ್ಮ ಎದುರುಗಡೆ ಮನೆಯವಳು, ಇವಳು ಧೃತಿ ಅಂತ ಹೇಳಿ.
ನಾವು ಎರಡೆರಡು ಹೆಸರಿಂದ ಯಾವಾಗಲೂ ಕರೀತಾ ಇರ್ತೀವಿ. ಬಟ್ ಇವರಿಬ್ರು ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಬೆಸ್ಟ್ ಸಿಸ್ಟರ್ ಮತ್ತು ಬೆಸ್ಟ್ ಬ್ರದರ್. ಯಾವಾಗಲೂ ಆಟ ಆಡಿಸ್ತಾನೆ ಇರ್ತಾರೆ ಮನೆ ಹತ್ರ ಬಂದು. ಅವನು ಒಂದು ರೌಂಡ್ ಹಾಗೆ ಮಾತಾಡಿಸ್ಕೊಂಡು ಏನು ಮಾಡ್ತಿದ್ಯಾ, ಏನು ಕತೆ ಅಂತ ಹೇಳಿ ಕೇಳಿಕೊಂಡು ನಾನು ತೊಳೆದಿರೋ ಅಂಥ ಎಲ್ಲ ಹಣ್ಣುಗಳನ್ನು ನೀಟಾಗಿ ಒಣಗಿಟ್ಬಿಟ್ಟು ಒಣಗಿಟ್ಟಿದ್ದಂಥ ಹಣ್ಣುಗಳನ್ನು ಮತ್ತೆ ತಗೊಂಡು ಮನೆಗೆ ಬಂದೆ. ತುಂಬ ಬಿಸಿಲಿದ್ದಿದ್ದ ಕಾರಣ ತುಂಬ ಬೇಗ ಒಣಗ್ತು. ಈ ಥರ ಒಣಗಿಸ್ಬೇಕಾದ್ರೆ ದಯವಿಟ್ಟು ನೆನಪಿರಲಿ, ಹಾಗೆ ನೇರವಾಗಿ ಬಿಸಿಲಿಗೆ ಇಡಬೇಡಿ, ಧೂಳೆಲ್ಲ ಬಂದು ಮತ್ತೆ ಅದ್ರ ಮೇಲೆ ಕುತ್ಕೊಳ್ಳುತ್ತೆ. ಮಕ್ಕಳಿಗೆ ಮಾಡ್ತಿರೋದ್ರಿಂದ, ತುಂಬ ಚಿಕ್ಕ ಮಗುಗೆ ಮಾಡ್ತಿರೋದ್ರಿಂದ ನಾನು ಬಟ್ಟೆನ ಅದ್ರ ಮೇಲೆ ಹಾಕಿ ಒಣಗಿಡ್ತೀನಿ. ಹಾಗಾಗಿ ಎಲ್ಲ ನೀಟಾಗಿ ಡ್ರೈ ಆಗಿತ್ತು. ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ನೆಕ್ಸ್ಟು ಒಂದೊಂದನ್ನೇ ತುಪ್ಪದಲ್ಲಿ ಹುರ್ಕೊಳ್ಳೋ ಅಂಥ ಪ್ರೊಸೆಸ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮತ್ತೆ ಪ್ರಮಾಣನ ನಾನು ನೋಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದೇ ಅಡುಗೆ ಮಾಡಬೇಕಾದ್ರೂ ಹಿಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ ಅನ್ನೋದನ್ನ ನಾವು ಕೇಳಿರ್ತೀವಿ. ಸೊ ಹಾಗಾಗಿ ಅದು ಇದ್ದರೆ ಸಾಕಾಗಲ್ಲ, ಅದನ್ನು ಯಾವ್ಯಾವುದನ್ನ ಎಷ್ಟೆಷ್ಟು ಬಳಸಬೇಕು ಅನ್ನೋದು ತುಂಬ ಮುಖ್ಯ. ಸೊ ನಾನು ಗೋಡಂಬಿ ಹಾಕಿರಲಿಲ್ಲ ಆವಾಗ, ಅದಕ್ಕೆ ಗೋಡಂಬಿ ತೊಗೊಂಡು ಬಂದು ಇದಕ್ಕೆ ಮತ್ತೆ ಗೋಡಂಬಿ ಸೇರಿಸ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಕಡಲೆ ಬೀಜನ ಹಾಕ್ಕೊಂಡೆ, ಮತ್ತೆ ಎಲ್ಲ ಪ್ರಮಾಣನ ನೋಡಿಕೊಂಡೆ. ಶೇಂಗಾ ಕಡಲೆ ಬೀಜದಲ್ಲಿ ತುಂಬ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ. ಇದನ್ನು ಬಡವರ ಬಾದಾಮಿ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಸ್ಟಿಕ್ಕಿಯಾಗಿರೋದು ಬೇಡ, ಎಣ್ಣೆ ಜಿಡ್ಡು ಥರ ಇರೋದು ಬೇಡ, ಮಕ್ಕಳಿಗೆ ತಿನ್ನೋ ಥರ ಇರಲಿ ಅಂತ ಅನ್ನೋ ಕಾರಣಕ್ಕೆ ಇದನ್ನು ಆ್ಯಡ್ ಮಾಡೋದ್ರ ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ. ಎಲ್ಲ ರೀತಿಯಾದಂಥ ಒಣ ಹಣ್ಣುಗಳನ್ನು ಹಾಕಿ ಮಾಡೋದ್ರಿಂದ ತುಂಬ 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 ಬೆನಿಫಿಟ್ಸ್ ಇದೆ. ನೋಡಿ, ನಾನು ಆಲ್ರೆಡಿ ಪಿಸ್ತಾನ ಸುಲಿದಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಕೊಳ್ತಾ ಎಲ್ಲ ತೊಳೆದಿಟ್ಕೊರುವಂಥ ಹಣ್ಣುಗಳನ್ನು ಒಂದು ಬಾಣಲಿನ ಇಟ್ಬಿಟ್ಟು ಅದು ಸ್ವಲ್ಪ ಬಿಸಿಯಾಗಿ ಅದರಲ್ಲಿರೋ ನೀರಿನಂಶ ಎಲ್ಲ ಹೊರಗಡೆ ಹೋದ್ಮೇಲೆ ಸ್ವಲ್ಪ ಜಾಸ್ತಿ ಹಾಕಿ ಉರಿಬಾರ್ದು, ಸ್ವಲ್ಪ ಹಾಕಿ ಹುರಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಒಣ ಹಣ್ಣುಗಳನ್ನು ಉರಿತಾ ಇರೋದ್ರಿಂದ ತುಪ್ಪ ಜಾಸ್ತಿ ಆಗಿಬಿಟ್ರೆ ರುಬ್ಬಿದಾಗ ತುಂಬ ಜಿಡ್ಡು ಜಿಡ್ಡು ಅಂತ ಅನಿಸುತ್ತೆ. ಸೊ ಹಾಗಾಗಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ ಹಾಕೊಳ್ಳೋದು. ಯಾವುದನ್ನೇ ಆಗಲಿ ಅಗತ್ಯಕ್ಕೆ ಮೀರಿ ಹಾಕಿದರೆ ನಮ್ಮೆಲ್ಲರಿಗೂ ಗೊತ್ತಿದೆ ಅಮೃತ ಕೂಡ ವಿಷ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಎಲ್ಲ ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕು ತುಪ್ಪದಲ್ಲಿ.
ಈಗ ಫಾರ್ ಎಕ್ಸಾಂಪಲ್ ಹಾಲನ್ನು ಕಾಯಿಸ್ತೀವಿ ಪ್ರತಿದಿನ ಮನೆಯಲ್ಲಿ, ತುಂಬ ಉರಿ ಇಟ್ಟು ನಾವು ಕಾಯಿಸೋದ್ರಿಂದ ಆ ರುಚಿ ಕಡಿಮೆ ಆಗುತ್ತೆ. ಹಾಗೆ ಮನೆಯಲ್ಲಿ ಅಡುಗೆ ಮಾಡುವಾಗಲೂ ಅಷ್ಟೇ, ಅಜ್ಜಿ ಮಾಡುವಾಗ ಗಮನಿಸಿರಬಹುದು, ಒಲೆನಲ್ಲಿ ಮಾಡ್ತಿರುವಾಗಲಿ ಅಥವಾ ಈಗ ಅಮ್ಮಂದ್ರು ಗ್ಯಾಸಲ್ಲಿ ಮಾಡ್ತಿರ್ಬೇಕಾಗ್ಲಿ ತುಂಬ ಕಡಿಮೆ ಉರಿ ಇಟ್ಟು ಆವಾಗ ಬೇಯಿಸ್ತಾ ಇದ್ರು, ಅದಷ್ಟು ಪೌಷ್ಟಿಕಾಂಶವಾಗಿಯೂ ಇತ್ತು. ಈಗ ನಾನು ದ್ರಾಕ್ಷಿನ ಹುರ್ಕೊಂಡೆ. ಯಾಕೆ ಲೋ ಫ್ಲೇಮಲ್ಲೇ ಇಟ್ಟು ಇದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಹೈ ಫ್ಲೇಮಲ್ಲಿ ಇಟ್ಟಾಗ ಅದು ತುಂಬ ಬೇಗ ರೋಸ್ಟ್ ಆಗುತ್ತೆ ಮತ್ತು ಸೀದೋಗುತ್ತೆ. ಆ ಕಾರಣದಿಂದ ನೋಡಿ ಈ ಥರ ಪಾತ್ರೆನೂ ಎಲ್ಲ ಈ ಥರ ಕಪ್ಪು ಕಪ್ಪಗೆ ಹಾಕೋಕ್ಕೆ ಶುರುವಾಗುತ್ತೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಗ ಬೇಗ ಹುರ್ಕೊಂಡು ಹಾಗೆ ಬಾಣಲಿಯಿಂದ ಮತ್ತೊಂದು ಸ್ಟೀಲ್ ಪ್ಲೇಟ್ ಇಟ್ಕೊಂಡು ಅದಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೂರ್ಯಕಾಂತಿ ಬೀಜನ ಹುರಿತಾ ಇದ್ದೀನಿ. ಎಲ್ಲ ಪೋಷಕಾಂಶ ಇರುವಂಥ ಆಹಾರ, ಹಣ್ಣುಗಳು, ತರಕಾರಿಗಳು ಎಲ್ಲವೂ ಕೂಡ ಈಗ ಮಾರುಕಟ್ಟೆಯಲ್ಲಿ ಬರ್ತಾ ಇರುವಂಥದ್ದು. ಮಕ್ಕಳಿಗೆ ಹೆಚ್ಚು ಶಕ್ತಿ ಕೊಡೋ ಥರ ಇಲ್ಲ. ಆವಾಗೆಲ್ಲ ಬೆಳೀತಾ ಇದ್ವಿ, ಹಾಗಾಗಿ ಎಲ್ಲವೂ ಸಮೃದ್ಧಿಯಾಗಿರ್ತಿತ್ತು. ಊರಲ್ಲಿ ಮಾಡಿರುವಂಥ ಸಾಂಬಾರು ಎಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿದ್ರೆ ಅದನ್ನ ಹೇಳೋದಕ್ಕೆ ಸಾಲಲ್ಲ. ಯಾಕಂತ ಹೇಳಿದ್ರೆ ಅದೇ ಅಲ್ಲಿ ಹೊಲದಲ್ಲಿ ಬೆಳೆದಿರುವಂಥ ತರಕಾರಿಯಿಂದ. ಸೊ ಈಗ ನಾನು ಖರ್ಜೂರನ ಕೂಡ ಹುರ್ಕೊಂಡೆ. ಹೀಗೆ ಎಲ್ಲಾನು ಹುರಿದಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಿಗೆ ಹಾಕಬೇಕು, ಹಾಕಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತದನಂತರ ನೋಡಿ ಇಲ್ಲಿ ಖರ್ಜೂರ, ಒಣ ಖರ್ಜೂರ ಈ ಥರ ಇರುತ್ತಲ್ಲ, ಇದನ್ನ ಏನು ಮಾಡಬೇಕು, ಚಿಕ್ಕ ಚಿಕ್ಕದಾಗಿ ಬಿಡಿಸಿಟ್ಕೊಳ್ಬೇಕು. ಬಿಡಿಸಿಟ್ಕೊಂಡು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸಿ ಅದನ್ನು ಕೂಡ ನಾನು ಮೊದಲೇ ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ನೇರವಾಗಿ ತುಪ್ಪ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಲೋ ಫ್ಲೇಮಲ್ಲೇ ಹುರಿಬೇಕಾಗುತ್ತೆ. ಒಂದೇ ಸಲ ಮಾಡಿಟ್ಕೊಂಡ್ರೆ ಒಂದು ತಿಂಗಳಿಗೆ ಆಗುವಷ್ಟು ಡ್ರೈ ಫ್ರೂಟ್ಸ್ ಆಗುತ್ತೆ. ನಾನು ತೋರಿಸಿರುವಂಥ ವಿಡಿಯೋದಲ್ಲಿ ಅಳತೆನ ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ. ಆರ್ಕೋಟ್ ಜಾಸ್ತಿ ಹಾಕೋದು ಬೇಡ, ಅದು ಸ್ವಲ್ಪ ಕಹಿ ಕಹಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದು 4-5 ಹಾಕಿದರೆ ಸಾಕಾಗುತ್ತೆ ನನ್ನ ಪ್ರಕಾರ. ಸೊ ಎಲ್ಲ ತಯಾರಿ ಆಯಿತು, ಎಲ್ಲನೂ ಹುರಿದು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡೆ. ಆದ ನಂತರ ಒಂದು ಸ್ವಲ್ಪ ಹೊತ್ತು ನಾವು ಎಲ್ಲಾನು ಒಂದಕ್ಕೆ ಹಾಕಿದ್ಮೇಲೆ ಈಗ ಪಿಸ್ತಾ ಹಾಕಿದ್ದೀನಿ. ಪಿಸ್ತಾನ ಹುರ್ಕೊಂಡು ಹಾಕ್ಬೋದು ತುಪ್ಪದಲ್ಲಿ ಅಥವಾ ಹಾಗೇನೂ ಹಾಕ್ಬೋದು. ಅದಕ್ಕೆ ಕಡಲೆ ಕೂಡ ನಾನು ಹಾಕ್ತಾ ಇದ್ದೀನಿ. ಅಂದರೆ ಎಲ್ಲ ಸಮ ಪ್ರಮಾಣದಲ್ಲಿ ಮಿಶ್ರಣ ಆಗಲಿ ಅನ್ನೋ ಕಾರಣಕ್ಕೆ ಈ ಥರ ಸುತ್ತಕ್ಕೂ ಹಾಕ್ತಾ ಇದ್ದೀನಿ ಪ್ಲೇಟ್ಗೆ.
ಮತ್ತು ತಣ್ಣಗೆ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ಅಂಜೂರನ ಈ ಥರ ಬಿಡಿಸ್ಕೊಳ್ಬೇಕಾಗುತ್ತೆ. ಮಾತಾಡ್ತಾ ಮಾತಾಡ್ತಾ ನಮಗೆ ಹತ್ತಿ ಹಣ್ಣು ನೆನಪಾಯಿತು. ನಿಮಗೆಲ್ಲರಿಗೂ ನೆನಪಾದರೆ ಕಮೆಂಟ್ ಮಾಡಿ. ಇದೇ ಥರ ಇರ್ತಿತ್ತು ಊರುಗಳಲ್ಲಿ, ತುಂಬ ತಿಂತಾಯಿದ್ವಿ ನಾವಂತೂ. ಮರದಿಂದ ಡೈರೆಕ್ಟಾಗಿ ಕಿತ್ಕೊಂಡು ಮರ ಹತ್ತಿ ಕೋತಿಗಳ ಥರ ಚೆನ್ನಾಗಿ ತಿಂದಿದ್ದೀವಿ. ಈ ಥರ ಬಿಡಿಸಿ ಹಾಕಿದರೆ ಮಿಕ್ಸಿ ಬೇಗ ರುಬ್ಬುತ್ತೆ, ಮತ್ತು ಅದಕ್ಕೆ ಸ್ಟ್ರೇನ್ ಆಗೋದಿಲ್ಲ ಅಂತಂದು, ಮತ್ತು ಸರಿಯಾಗಿ ಎಲ್ಲ ಮಿಕ್ಸ್ ಆಗುತ್ತೆ ಅಂತ. ಸೊ ಹಾಗಾಗಿ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಯಾವ್ಯಾವುದೆಲ್ಲ ಅಂಟುತ್ತೆ ಸೊ ಅದನ್ನು ನಾವು ಒಂದು ಕಡೆ ಹಾಕಿ ಎಲ್ಲಾನು ಈ ಥರ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು. ಎಲ್ಲಾನು ಮಿಕ್ಸ್ ಆಗೋ ಥರ ಮೊದಲೇ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ನೋಡಿ, ಕಡಿಮೆ ತುಪ್ಪ ಹಾಕಿದ್ದೀನಿ, ಜಾಸ್ತಿ ತುಪ್ಪ ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟೇ ಬಳಸ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋ ಅಂಥ ಪ್ರೋಸೆಸನ್ನು ಮಾಡೋದನ್ನು. ಬಿಸಿ ಆರಿರಬೇಕು. ಸೊ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈ ಥರ ಬಂದಿದೆ. ತುಂಬ ನುಣ್ಣಗೂ ರುಬ್ಬಕ್ಕೆ ಹೋಗಬಾರ್ದು, ತುಂಬ ತರಿ ತರಿನೂ ಇರಬಾರ್ದು. ಆ ಥರ ಮಕ್ಕಳಿಗೆ ಯಾವ ಥರ ತಿನ್ನಕ್ಕೆ ಕೊಟ್ಟರೆ ಚೆನ್ನಾಗಿರುತ್ತೆ, ಅದು ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಆದಷ್ಟು ತಣ್ಣಗೆ ಮಾಡಿ ಹುರಿದಿರೋಂಥ ಎಲ್ಲ ಪದಾರ್ಥನ ತಣ್ಣಗೆ ಮಾಡಿ ರುಬ್ಕೊಳ್ಳಿ, because ಮಿಕ್ಸಿಗೆಲ್ಲ ಕಚ್ಕೊಳ್ಳುತ್ತೆ ಅದು. ಹಾಗಾಗಿ ರುಬ್ಬಿರ್ತಕ್ಕಂಥ ಎಲ್ಲ ಮಿಶ್ರಣನ ನಾನು ತುಪ್ಪದಲ್ಲಿ ಹುರಿದಿದ್ನಲ್ಲ ಅದೇ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಹಾಕಿದ್ರೆ ತುಪ್ಪನೂ ವೇಸ್ಟ್ ಆಗುತ್ತೆ, ಹಾಗೆ ಪಾತ್ರೆಗಳೂ ಹೆಚ್ಚಾಗುತ್ತೆ ಅಂದ ಒಂದು ಕಾರಣಕ್ಕೆ ಹೆಣ್ಮಕ್ಳು ಈ ಥರದ್ದೆಲ್ಲ ಐಡಿಯಾ ಮಾಡ್ತಾ ಇರಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ನೋಡಿ, ಈಗ ಉಂಡೆ ಕಟ್ತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಕಟ್ಟಿದ್ರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ಮಿಕ್ಸಿಗೆ ಹಾಕಿದಾಗ ಅದ್ರ ಪ್ರೆಷರಿಂದಲೂ ಕೂಡ ಈ ಎಲ್ಲ ರುಬ್ತೀವಲ್ಲ, ಆ ಎಲ್ಲ ಮಿಶ್ರಣ ಬಿಸಿ ಆಗುತ್ತೆ. ಸ್ವಲ್ಪ ಕೈಗೆ ತುಪ್ಪನ ಹಚ್ಕೊಂಡು ಈ ಥರ ಉಂಡೆ ಮಾಡಿ ಕಟ್ಟಿ ಒಂದೊಂದಾಗಿ ಆ ಥರ ಇಡಬೇಕು. ತುಂಬ ಬಿಸಿನಲ್ಲಿ ಉಂಡೆ ಕಟ್ಟೋದ್ರಿಂದ ಒಂದು ಅಡ್ವಾಂಟೇಜ್ ಇದೆ. ಏನಪ್ಪ ಅಂತ ಹೇಳಿದ್ರೆ, ಉಂಡೆ ಕಟ್ಟಿರೋ ಉಂಡೆ ಹಾಗೆ ಇರುತ್ತೆ, ತುಂಬ ದಿನಗಳಿದ್ದಾಗ ತನಕ ಹಾಗೆ ಇರುತ್ತೆ, ಮತ್ತು ಅದು ಪುಡಿ ಪುಡಿ ಆಗೋದಿಲ್ಲ. ಅದು ಸಾಮಾನ್ಯ ಈ ಟ್ರಿಕ್ಸ್ ಅಜ್ಜಿಗೆ ಮತ್ತು ಅಮ್ಮನಿಗೆ, ಯಾರ್ಯಾರೆಲ್ಲ ಅಡುಗೆನಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಚಿಕ್ಕಮ್ಮಂದಿರು, ಅವರೆಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಅದು ತುಂಬ ತಣ್ಣಗಾಗೋ ತನಕ ಬಿಡಬೇಡಿ, ತುಂಬ ಬೇಗ ಉಂಡೆನ ಈ ಥರ ಕಟ್ಟಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಹೀಗೆ ಉಂಡೆ ಮಾಡ್ತಾ ಇರಬೇಕಾದ್ರೇ ನನಗೆ ಘಮ ಘಮ ಅಂತ ಪರಿಮಳ ಬರ್ತಾ ಇತ್ತು. ಆ ತುಪ್ಪದ ವಾಸನೆ, ಆ ಎಲ್ಲ ಡ್ರೈ ಫ್ರೂಟ್ಸ್ನ ರುಬ್ಬಿರುವಂಥ ಅರೋಮಾ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಹಾಗೆ ಮನಸ್ಸಲ್ಲಿ ಇಟ್ಕೊಂಡು ಮೊದಲು ನನ್ನ ಮಗನಿಗೆ ಟೇಸ್ಟ್ ಮಾಡೋಕ್ಕೆ ನಾನು ಕೊಟ್ಟೆ. ಹೇಗಿದೆ, ಅವನು ತಿಂತಾನ ಹೇಗೆ ಅಂತ ಹೇಳಿಬಿಟ್ಟು. ಫಸ್ಟ್ಗೆ ನಾನು ಹಾಕಿದ ವಿಡಿಯೋ ಕೂಡ ಇದೇ ಇತ್ತು. ಅವನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ ನೋಡಿ. ಡೈರೆಕ್ಟಾಗಿ ಅವನಿಗೆ ಡ್ರೈ ಫ್ರೂಟ್ಸ್ ಕೊಡೋ ಥರ ಇಲ್ಲ, ಯಾಕಂದರೆ ಅವನಿಗೆ ತುಂಬ ಜೀರ್ಣ ಆಗಲ್ಲ. ಕಡಿಮೆ ಜೀರ್ಣಶಕ್ತಿ ಮಕ್ಕಳಿಗೆ ಇರೋದ್ರಿಂದ, ಅದರಲ್ಲೂ ಒಂದು ವರ್ಷದ ಒಳಗೆ, ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಇರೋದ್ರಿಂದ ಈ ಥರ ಉಂಡೆಗಳಿಂದ ಮಾಡಿ ಕೊಡೋದ್ರಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಏನೋ ಆಗಾಗ ತಿನ್ನಬೇಕು ಅಂತ ಅಂತಿರುತ್ತೆ, ಹಲ್ಲುಗಳು ಸಮೇತ ಕಡಿತಾ ಇರ್ತದೆ. ಅಂತಹ ಟೈಮಲ್ಲಿ ಇದನ್ನು ಕೊಟ್ಟರೆ ಅವ್ರು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ತುಂಬ ಚೆನ್ನಾಗಿ ಲಡ್ಡು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗೆ ಫಾಲೋ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.